ಮಿತ್ರರೇ, ಈಗ ಬಯೋಚಾರ್ ಉತ್ಪಾದನೆ ಮಾಡೋದು ನೋಡಿದ್ವಲ್ವಾ, ಇದನ್ನ ಹೇಗೆ ನನ್ನ ಗಿಡಕ್ಕೆ ಹಾಕೋದು ನೋಡಿ. ಇಲ್ಲಿ ತೆಂಗಿನ ಮರ ಇದೆ. ಈ ತೆಂಗಿನ ಮರದಕ್ಕೆ ನಾವು ಇವಾಗ ಬಯೋಚಾರ್ನ ಅಪ್ಲೈ ಮಾಡಕ್ ಬಂದಿದ್ದೀವಿ. ತೆಂಗಿನ ಮರದಿಂದ, ನಮ್ಮ ತೆಂಗಿನ ಮರದ ಕಾಂಡದಿಂದ ಸುಮಾರು ಒಂದೂವರೆ ಮೀಟರ್ ಅಂದ್ರೆ ನಾಲ್ಕರಿಂದ ಐದು ಅಡಿ ದೂರದಲ್ಲಿ ಸರ್ ಈ ತರ ಪಿಟ್ ಮಾಡಿಸಿದ್ದಾರೆ. ನಮ್ಮ ಚಂದ್ರಶೇಖರ್ ಸರ್ ಈ ತರ ಪಿಟ್ ಮಾಡಿಸ್ತಾರೆ. ಇದನ್ನ ಎಷ್ಟು ಪಿಟ್ ಬರುತ್ತೆ ಸರ್? ಸರ್ಕಲ್ ಬರೋಷ್ಟೊತ್ತಿಗೆ ಐದರಿಂದ ಆರು ಅಥವಾ ಎಂಟು ಪಿಟ್ ಅಂತಾನೆ ಹೇಳ್ತಾರೆ.
ಒಂದು ಆರು ಆರು.
ಸೊ ಈ ತರ ಪಿಟ್ಗಳು ಮಾಡ್ಕೊಳ್ಳೋಣ. ಸುಮಾರು ಒಂದಡಿ, ಮುಕ್ಕಾಲಡಿಯಿಂದ ಒಂದಡಿ ಸಾಕು, ಒಂದೂವರೆ ಅಡಿ ತನಕ ಹೋಗುತ್ತೆ ನಮ್ಮ ಅರ್ಥಗರಲ್ಲಿ. ಸೊ ಮಾಡ್ಕೊಳ್ಳೋಣ. ಈ ಪಿಟ್ ಮಾಡ್ಕೊಂಡು ಇದಕ್ಕೆ ನಾವು ಈಗ ಬಯೋಚಾರ್ ಹಾಕೋಣ. ಬಯೋಚಾರ್ ನೋಡಿ, ಇದು ಸಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದೀವಿ. ಎಷ್ಟು ಸಣ್ಣಕ್ಕೆ ಮಾಡೋಕ್ಕಾಗುತ್ತೆ ಅಷ್ಟು ಮಾಡೋಣ. ನ್ಯಾನೋ ಪಾರ್ಟಿಕಲ್ಸ್ ಅಂತೀವಿ. ಈಗ ನಮ್ಮ ಮಾದೇವ ಹತ್ರ ಗೋಕೃಪಾಮೃತ ಇದೆ. ಈ ಗೋಕೃಪಾಮೃತ ದ್ರಾವಣವನ್ನ ಇದಕ್ಕೆ ಹಾಕ್ತಾರೆ. ಹಾಕಿ ಮಾದೇವಣ್ಣ, ಗೋಕೃಪಾಮೃತ ದ್ರಾವಣ ಯಾವ ಬೇಕಾದ್ರೆ ಹಾಕ್ಬೋದು. ಸೂಕ್ಷ್ಮ ಜೀವಿಗಳು ಇರ್ಬೇಕಷ್ಟೇ ಇದರಲ್ಲಿ. ಜೀವಾಮೃತ, ಗೋಕೃಪಾಮೃತ, ಪಂಚಗವ್ಯ, ಇ ಎಂ ಅನ್ನು ಏನಾರು ಹಾಕೋಣ. ಹಾ, ಸಾಕು ಬಿಡಿ ಸರ್. ಈ ತರ ಇದನ್ನ ಚೆನ್ನಾಗಿ ನೆನೆಸ್ಬೇಕು. ಈ ನನ್ನ ಗೋಕೃಪಾಮೃತದಲ್ಲಿ ನನ್ನ ಈ ಜೈವಿಕ ಇದ್ದಲು ನೆನೆ ನೆನೆಯುತ್ತೆ. ಇಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ನ್ಯಾನೋ ಪಾರ್ಟಿಕಲ್, ಸಣ್ಣ ಅತಿ ಸಣ್ಣ ಸೂಕ್ಷ್ಮ ಕಣಗಳಿಗೆ ಇವಾಗ ಗೋಕೃಪಾಮೃತದ ಸೂಕ್ಷ್ಮ ಜೀವಿಗಳು ಹೋಗಿ ಕೂತ್ಕೊಳ್ಳುತ್ತೆ. ಇದನ್ನ ನಾವು ಇಂಗ್ಲಿಷ್ನಲ್ಲಿ ಚಾರ್ಜಿಂಗ್ the biochar ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಜೈವಿಕ ವಿದ್ದಲನ್ನ ಸೂಕ್ಷ್ಮ ಜೀವಿಗಳ ದ್ರಾವಣದಿಂದ ಉತ್ಕೃಷ್ಟಗೊಳಿಸುವುದು ಅಂತ. It's call charging the biochar ಅಂತ. ಇದನ್ನು ಮಾಡ್ಕೊಂಡು ನಾವು ಇಷ್ಟೇ ಸಾಕು, ಒಂದು ಒಂದು ಬೊಕ್ಸೆ, ಒಂದು ಗುಂಡಿಗೆ ಒಂದು ಬಾಕ್ಸ್, ಇಷ್ಟೇ ಸಾಕು. ಇದು ಇದೇನು ಬೇಕಿಲ್ಲ, ಜಾಸ್ತಿ ಹಾಕೋದು ಬೇಕಿಲ್ಲ. ಸರ್ ಹತ್ರ ಜಾಸ್ತಿ ಇದೆ, ಅವ್ರು ಅಷ್ಟು ಬೇಕಾದ್ರೆ ಹಾಕೋದು ನಡೆಯುತ್ತೆ. ನಾವು ಕಡಿಮೆ ತೆಂಗಿನ ಮರ ಇರೋರು ಇಷ್ಟು ಮಾಡ್ಕೊಳ್ಳೋಣ. ಇದಕ್ಕಾಯ್ತು. ಆಮೇಲೆ ನಿಮ್ಮಲ್ಲಿ ಏನಾರು ಸಾವಯವ ಗೊಬ್ಬರ ಹಾಕಂಗಿದ್ರೆ ಇವತ್ತು ಅದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕಿ ಆಮೇಲೆ ಮುಚ್ಚಿಗೆ ಮಾಡಬೇಕು. ನೋಡಿ, ಇವ್ರ ಹತ್ರ ಫಾರ್ಮ್ ಸ್ಟಡಿ ನೋಡಿದ್ವಲ್ಲ, ತೆಂಗಿನ ಗರಿ ಕತ್ತರಿಸುವ ಯಂತ್ರ, ಅದರಿಂದ ಬಂದಂತ ಗರಿಯ ತ್ಯಾಜ್ಯ. ಇದನ್ನ ನೀವು ಈ ರೀತಿ ಹೀಗೆ ಮುಚ್ತಾ ಬರೋಣ. ದಯವಿಟ್ಟು ಮಣ್ಣು ಮುಚ್ಚಬೇಡಿ ಯಾವ ಕಾರಣಕ್ಕೂ. ಈ ರೀತಿ ಮಾಡಿ ಇದನ್ನು ನೆಲದ ಮಟ್ಟದ ತನಕ ಹೀಗೆ ತಗೊಂಬನ್ನಿ. ಗಾಳಿ ಆಡುವಂತ ಮೆಟೀರಿಯಲ್ ಹಾಕಿ. ನಮ್ಮ ಹತ್ರ ಇದೆ ಅಂತ ಇದನ್ನೆಲ್ಲ ಹಾಕ್ಬಿಟ್ಬಿಡ್ರಿ. ನೋಡಿ, ಇದನ್ನ ನಾನು ಇಟ್ಟರೆ ಏನಾಗುತ್ತೆ, ಗಾಳಿ ಆಡಲ್ಲ ಒಳಗಡೆ, ಮತ್ತು ಸೂಕ್ಷ್ಮಗಳು ಕೆಲಸ ಮಾಡಲ್ಲ. ಇದನ್ನ ಇಡೋದು ಬೇಡ, ಆ ಥರ ಹಾಕೋಣ. ಹಾ, ಲಾಸ್ಟ್ಗೆ ಶಂಭು ಇಟ್ಬಿಟ್ರಿ. ಅದ್ರ ಮೇಲೆ ತೆಂಗಿನ ಗರಿಯನ್ನ ಈ ರೀತಿ ಮುಚ್ಚಿಬಿಡಿ, ಪ್ಲಸ್ ಪ್ಲಸ್ ಆಕಾರದಲ್ಲಿ ಮುಚ್ಚಿ. ಸೊ ಇಲ್ಲಿ ಏನಾದ್ರು ನಾನು ಇಲ್ಲಿ ಬಯೋಚಾರ್ ಅಪ್ಲೈ ಮಾಡಿದ್ದೀನಿ ಅಂತ ಆಯ್ತು. ಸೊ ಮತ್ತೆ ಇದೆ ಇವಾಗ ಏನಾಗುತ್ತೆ, ಸಾಕಷ್ಟು ಗಾಳಿ, ತೇವಾಂಶ ಮತ್ತು ಕತ್ತಲೆ ಮೂರು ಬಂತು. ಸೂಕ್ಷ್ಮ ಜೀವಿಗಳಿಗೆ ಬೇಕಾಗಿರುವಂಥ ಪರ್ಯಾಯ ವಾತಾವರಣ, ಪೂರಕವಾದ ವಾತಾವರಣ ಗಾಳಿ, ತೇವಾಂಶ ಮತ್ತು ಕತ್ತಲೆ. ಅದು ಮೂರನ್ನು ನಾನಿಲ್ಲಿ ಕ್ರಿಯೇಟ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ನನ್ನ ಸೂಕ್ಷ್ಮಜೀವಿಗಳಲ್ಲಿ ಹೋಗಿದ್ದಾವೆ. ನನ್ನ ಬಯೋಚಾರ್ ಜೈವಿಕ ಇದನ್ನು ಹಿಡಿದಿಟ್ಕೊಂಡಿರುತ್ತೆ. ಹಂತ ಹಂತವಾಗಿ ಹಂತ ಹಂತವಾಗಿ ಸಾವಯವ ಇಂಗಾಲದ ಥರ ಅದು ಕೆಲಸ ಮಾಡುತ್ತೆ. ನನ್ನ ತೆಂಗಿನ ಮರಕ್ಕೆ ನಾನು ಕೊಟ್ಟಂಥ ಗೊಬ್ಬರ ಮತ್ತು ಸೂಕ್ಷ್ಮಜೀವಿಗಳು ದೀರ್ಘಕಾಲದವರೆಗೆ ಎಫೆಕ್ಟ್ ಮಾಡ್ತಾ ಹೋಗುತ್ತೆ. ತೆಂಗಿನ ಮರ ಆರೋಗ್ಯವಾಗಿರುತ್ತೆ. ಒಳ್ಳೆ ಫಸಲು ನಾವು ಮಾಡ್ಕೊತೀವಿ. ತೆಂಗಿನ ಮರ ಒಂದೇ ಅಲ್ಲ, ಎಲ್ಲ ಮರಕ್ಕೂ ಈ ಥರ ಮಾಡ್ಬೋದು. ನಮಸ್ಕಾರ ಮಿತ್ರರು.